ಮೈಸೂರಿಗೆ ಪ್ರಧಾನಿ ಮೋದಿ ಆಗಮನ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಪ್ರಧಾನಿ ಮೋದಿ ವಿರುದ್ಧ ರಾಜ್ಯಕ್ಕೆ ಕೊಡಬೇಕಾಗಿರುವಂತಹ ಬರ ಪರಿಹಾರ ನಿಧಿ ತೆರಿಗೆ ಹಣ ನೀಡದಿರುವುದನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲೂ ಗೋ ಬ್ಯಾಕ್ ಮೋದಿ ಅಂತ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು. ಮೈಸೂರು ಗ್ರಾಮಾಂತರ ಮತ್ತು ನಗರ ಕಾಂಗ್ರೆಸ್ನಿಂದ ಮೈಸೂರಿನ ಗಾಂಧಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಗಿದ್ದು, ಮೋದಿ ಗೋ ಬ್ಯಾಕ್ ಪೋಸ್ಟರ್ ಅನ್ನು ಹಿಡಿದು ವಿವಿಧ ಘೋಷಣೆಗಳನ್ನು ಕೂಗುವ ಮೂಲಕ ತಮ್ಮ ಆಕ್ರೋಶ ಹೊರಹಾಕಿದ್ರು. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಎಂಕೆ ಸೋಮಶೇಖರ್, ಕಾಂಗ್ರೆಸ್ ಅಧ್ಯಕ್ಷ ಆರ್ ಮೂರ್ತಿ, ಮಾಜಿ ಮೇಯರ್ಗಳಾದ ಬಿಕೆ ಪ್ರಕಾಶ್, ಟಿವಿ ಚಿಕ್ಕಣ್ಣ, ಮೋದಾಮಣಿ, ನಗರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಪುಷ್ಪಲತಾ ಚಿಕ್ಕಣ್ಣ, ಸಂವಿಧಾನ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಎಲ್ ಭಾಸ್ಕರ್, ಮುಖಂಡರುಗಳಾದ ಎಂ ಶಿವಣ್ಣ, ಭಾಸ್ಕರ್ ಎಲ್ ಗೌಡ ಸೇರಿದಂತೆ ನೂರಾರು ಜನ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಅಂತ ಹೇಳಿದ್ರೆ, ಅವರು 10 ವರ್ಷಗಳ ಹಿಂದೆ ಇದೇ ಮಹಾರಾಜ ಕಾಲೇಜ್ ಸೆಂಚುರಿ ಹಾಲ್ನಲ್ಲಿ ನಮ್ಮ ಮಹಾರಾಜ ಕಾಲೇಜ್ ಮೈಸೂರನ್ನ ಪ್ಯಾರಿಸ್ ಮಾಡ್ತೀವಿ ಅಂತ 10 ವರ್ಷದ ಹಿಂದೆ ಮೋದಿ ಅವರು ಸಮಸ್ತ ಮೈಸೂರು ಜನತೆಯ ಮುಂದೆ ಹೇಳಿದ್ರು, ಮೈಸೂರನ್ನ ಪ್ಯಾರಿಸ್ ಮಾಡ್ತೀವಿ ಅಂತ, I mean Singapore ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಸಿಂಗಾಪುರ್, ಪ್ಯಾರಿಸ್ ಅವ್ರು ಹೇಳ್ತಾನೆ ಇರ್ತಾರೆ, ಹೇಳಿದ್ರು. ಆದ್ರೆ ಅವರು ಹೇಳದ ರೀತಿಯಲ್ಲಿ ಮಾಡಲಿಲ್ಲ. ಮೈಸೂರು ನಗರ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಮಲತಾಯಿ ಧೋರಣೆಯನ್ನ ಮಾಡಿದ್ರು. ಕೇಂದ್ರದ ಹಣವನ್ನ ಗುಜರಾತ್ ಸೇರಿದಂತೆ BJP ಆಡಳಿತ ಎಲ್ಲಿ ಇದೆ ಅಲ್ಲಿಗೆ NDRF ಹಣನ ಯಥೇಚ್ಛವಾಗಿ ಕೊಟ್ಟರು, ತೆರಿಗೆ ಹಣವನ್ನ ಯಥೇಚ್ಛವಾಗಿ ಕೊಟ್ಟರು, ಕರ್ನಾಟಕ ರಾಜ್ಯಕ್ಕೆ ಹಣವನ್ನ ಕೊಡ್ಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ನಾವು ಕಳೆದ ಬಾರಿ 25 ಜನ BJP ಸದಸ್ಯರನ್ನು ಆಯ್ಕೆ ಮಾಡಿ ಕಳಿಸಿದ್ವಿ. ಮಂಡ್ಯದಲ್ಲಿ ಪಕ್ಷೇತರ ಅಭ್ಯರ್ಥಿ ಅವರು ಕೂಡ ಯಾರು ನಮ್ಮ ಸುಮಲತಾ ಅಂಬರೀಶ್ ಅವರನ್ನ ಆಯ್ಕೆ ಮಾಡಿ ಕಳಿಸಿದ್ವಿ. ಮತ್ತೆ ಈ ದೇಶದ ಅರ್ಥ ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಕೂಡ ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿ ದೇಶದ ಅರ್ಥಮಂತ್ರಿ ಆಗಿದ್ರು. ಈ ರಾಜ್ಯವನ್ನ ಪ್ರತಿನಿಧಿಸಿದಂತ ನಿರ್ಮಲಾ ಸೀತಾರಾಮನ್ ಅವರು ಮೊನ್ನೆ ಮೈಸೂರು ಬಂದು ಮಾತಾಡಿ ಹೋಗಿದ್ದಾರೆ. ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಚುನಾವಣೆ